ತನುವು ನಿನ್ನದು, ಮನವು ನಿನ್ನದು, ತನುವು ನಿನ್ನದು, ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು, ಮನವು ನಿನ್ನದು.
ಓಂ ಶಾಂತಿ. ಮುರಳಿಯ ದಿನಾಂಕ 6-9-2024. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ನಿಮ್ಮ ಈ ಶಿಕ್ಷಣ ಸಂಪಾದನೆಯ ಮೂಲವಾಗಿದೆ. ಈ ಶಿಕ್ಷಣದಿಂದ 21 ಜನ್ಮಗಳಿಗೆ ಸಂಪಾದನೆಯ ವ್ಯವಸ್ಥೆಯೂ ಆಗಿಬಿಡುತ್ತದೆ. ಓಂ ಶಾಂತಿ. ಶಿವಭಗವಾನುವಾಚ. ಮಧುರಾತಿ ಮಧುರ ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯು ಇದನ್ನಂತೂ ತಿಳಿಸಿದ್ದಾರೆ. ಆತ್ಮವೇ ಎಲ್ಲವನ್ನೂ ತಿಳಿದುಕೊಳ್ಳುತ್ತದೆ. ಈ ಸಮಯ ಮಕ್ಕಳನ್ನು ಆತ್ಮಿಕ ಪ್ರಪಂಚದಲ್ಲಿ ತಂದೆ ಕರೆದುಕೊಂಡು ಹೋಗುತ್ತಿದ್ದಾರೆ. ಅದಕ್ಕೆ ಹೇಳಲಾಗುತ್ತದೆ ಆತ್ಮಿಕ ದೈವಿ ಪ್ರಪಂಚ ಎಂದು. ಇದಕ್ಕೆ ಹೇಳಲಾಗುತ್ತದೆ ಶಾರೀರಿಕ ಪ್ರಪಂಚ ಎಂದು. ಇದು ಮನುಷ್ಯರ ಪ್ರಪಂಚ. ಮಕ್ಕಳು ತಿಳಿದಿದ್ದಾರೆ, ದೈವಿ ಪ್ರಪಂಚವಿತ್ತು, ಅದು ದೈವಿ ಮನುಷ್ಯರ ಪವಿತ್ರ ಪ್ರಪಂಚವಾಗಿತ್ತು. ಈಗ ಮನುಷ್ಯರು ಅಪವಿತ್ರರಾಗಿದ್ದಾರೆ. ಆದ್ದರಿಂದ ಆ ದೇವತೆಗಳ ಗಾಯನ ಹಾಗೂ ಪೂಜೆ ಮಾಡಲಾಗುತ್ತದೆ. ಸ್ಮೃತಿ ಇದೆ. ವೃಕ್ಷದಲ್ಲಿ ಮೊದಲು ಒಂದೇ ಧರ್ಮ ಇರುತ್ತದೆ. ವಿರಾಟ ರೂಪದಲ್ಲಿ ವೃಕ್ಷದ ಅರ್ಥವನ್ನು ಸಹ ತಿಳಿಸಬೇಕು. ಈ ವೃಕ್ಷದ ಬೀಜರೂಪ ಮೇಲೆ ಇದ್ದಾರೆ. ವೃಕ್ಷದ ಬೀಜ ತಂದೆಯಾಗಿದ್ದಾರೆ. ಎಂತಹ ಬೀಜವೋ ಅಂತಹ ಫಲ, ಅರ್ಥಾತ್ ಎಲೆಗಳು ಹೊರಬರುತ್ತವೆ. ಇದು ಸಹ ಅದ್ಭುತವಾಗಿದೆ ಅಲ್ಲವೇ? ಎಷ್ಟು ಚಿಕ್ಕ ವಸ್ತು ಎಷ್ಟು ಫಲ ಕೊಡುತ್ತದೆ, ಅದರ ರೂಪ ಎಷ್ಟು ಬದಲಾಗುತ್ತಾ ಹೋಗುತ್ತದೆ. ಈ ಮನುಷ್ಯ ಸೃಷ್ಟಿ ರೂಪಿ ವೃಕ್ಷವನ್ನು ಯಾರೂ ಸಹ ತಿಳಿದುಕೊಂಡಿಲ್ಲ. ಇದಕ್ಕೆ ಹೇಳಲಾಗುತ್ತದೆ ಕಲ್ಪವೃಕ್ಷ ಎಂದು. ಕೇವಲ ಗೀತೆಯಲ್ಲಿ ಇದರ ವರ್ಣನೆ ಇದೆ. ಎಲ್ಲರೂ ತಿಳಿದುಕೊಂಡಿದ್ದಾರೆ. ಗೀತೆಯೇ ನಂಬರ್ 1 ಧರ್ಮದ ಶಾಸ್ತ್ರವಾಗಿದೆ. ಶಾಸ್ತ್ರವೂ ಸಹ ನಂಬರ್ ವಾರ್ ಇರುತ್ತದೆ. ಹೇಗೆ ನಂಬರ್ ವಾರ್ ಧರ್ಮಗಳ ಸ್ಥಾಪನೆಯಾಗುತ್ತದೆ, ಇದನ್ನು ಸಹ ಕೇವಲ ನೀವು ತಿಳಿದುಕೊಂಡಿದ್ದೀರಿ. ಬೇರೆ ಯಾರಲ್ಲಿಯೂ ಸಹ ಈ ಜ್ಞಾನ ಇಲ್ಲ. ನಿಮ್ಮ ಬುದ್ಧಿಯಲ್ಲಿದೆ. ಮೊಟ್ಟಮೊದಲು ಯಾವ ಧರ್ಮದ ವೃಕ್ಷವಿತ್ತು, ನಂತರ ಅನ್ಯ ಧರ್ಮಗಳ ವೃದ್ಧಿ ಹೇಗೆ ಆಗುತ್ತದೆ? ಇದಕ್ಕೆ ಹೇಳಲಾಗುತ್ತದೆ ವಿರಾಟ ನಾಟಕ. ಮಕ್ಕಳ ಬುದ್ಧಿಯಲ್ಲಿ ಸಂಪೂರ್ಣ ವೃಕ್ಷವಿದೆ.
ವೃಕ್ಷದ ಉತ್ಪತ್ತಿ ಹೇಗಾಗುತ್ತದೆ? ಇದು ಮುಖ್ಯ ಮಾತಾಗಿದೆ. ದೇವಿ ದೇವತೆಯರ ವೃಕ್ಷ ಈಗ ಇಲ್ಲ ಹಾಗೂ ಅನ್ಯ ಎಲ್ಲ ರೆಂಬೆ ಕೊಂಬೆಗಳು ನಿಂತಿದೆ. ಬಾಕಿ ಆದಿ ಸನಾತನ ದೇವಿ ದೇವತಾ ಧರ್ಮದ ತಳಪಾಯ ಇಲ್ಲವಾಗಿದೆ. ಇದು ಸಹ ಜ್ಞಾನವಾಗಿದೆ. ಒಂದು ಆದಿ ಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನೆ ಮಾಡಲಾಗುತ್ತದೆ ಹಾಗೂ ಅನ್ಯ ಎಲ್ಲ ಧರ್ಮಗಳು ವಿನಾಶವಾಗುತ್ತದೆ. ಈಗ ನೀವು ತಿಳಿದಿದ್ದೀರಿ, ಎಷ್ಟು ಚಿಕ್ಕ ದೈವಿ ವೃಕ್ಷವಿರುತ್ತದೆ, ಅನ್ಯ ಇಷ್ಟೊಂದು ಧರ್ಮಗಳು ಇರುವುದೇ ಇಲ್ಲ. ವೃಕ್ಷ ಮೊದಲು ಚಿಕ್ಕದಾಗಿರುತ್ತದೆ, ನಂತರ ದೊಡ್ಡದಾಗುತ್ತಾ ಹೋಗುತ್ತದೆ. ವೃದ್ಧಿಯಾಗುತ್ತಾ ಆಗುತ್ತಾ ಈಗ ಎಷ್ಟು ದೊಡ್ಡದಾಗಿ ಬಿಟ್ಟಿದೆ. ಈಗ ಇದರ ಆಯುಸ್ಸು ಪೂರ್ಣವಾಗುತ್ತದೆ. ಇದಕ್ಕಾಗಿ ಆಲದ ಮರದ ಉದಾಹರಣೆ ಬಹಳ ಚೆನ್ನಾಗಿ ತಿಳಿಸಬಹುದು. ಇದು ಸಹ ಗೀತೆಯ ಜ್ಞಾನವಾಗಿದೆ. ಯಾವುದನ್ನು ತಂದೆ ನಿಮಗೆ ಸಮ್ಮುಖದಲ್ಲಿ ಕುಳಿತುಕೊಂಡು ತಿಳಿಸುತ್ತಾರೆ, ಇದರಿಂದ ನೀವು ರಾಜ ರಾಜ ಮಹಾರಾಜ ಆಗುತ್ತೀರಿ, ರಾಜರ ರಾಜ ಆಗುತ್ತೀರಿ. ನಂತರ ಭಕ್ತಿ ಮಾರ್ಗದಲ್ಲಿ ಈ ಗೀತೆ, ಶಾಸ್ತ್ರಗಳು ಮುಂತಾದವು ಮಾಡಲಾಗುತ್ತದೆ. ಈ ಅನಾದಿ ಡ್ರಾಮಾ ಮಾಡಲಾಗಿದೆ. ಮತ್ತೆ ಇದೇ ರೀತಿ ಪುನರಾವರ್ತನೆ ಆಗುವುದು. ನಂತರ ಯಾವ ಯಾವ ಧರ್ಮ ಸ್ಥಾಪನೆ ಆಗುವುದು, ಅವರು ತಮ್ಮದೇ ಆದ ಶಾಸ್ತ್ರಗಳು ಇರುವುದು. ಯಾವ ಧರ್ಮದ ಸ್ಥಾಪನೆ ಆಗುತ್ತದೋ ಆ ಧರ್ಮದ ಶಾಸ್ತ್ರಗಳು ರೆಡಿಯಾಗುತ್ತವೆ. ಸಿಖ್ ಧರ್ಮ ತಮ್ಮದೇ ಆದ ಶಾಸ್ತ್ರ, ಕ್ರಿಶ್ಚಿಯನ್ ಹಾಗೂ ಬೌದ್ಧ ತಮ್ಮ ತಮ್ಮ ಶಾಸ್ತ್ರ ಇರುವುದು. ಈಗ ನಿಮ್ಮ ಬುದ್ಧಿಯಲ್ಲಿ ಇಡೀ ವಿಶ್ವದ ಇತಿಹಾಸ ಭೂಗೋಳ ನೃತ್ಯ ಮಾಡುತ್ತಿರುವುದು. ಬುದ್ಧಿ ಜ್ಞಾನದ ನೃತ್ಯ ಮಾಡುತ್ತಿರುವುದು. ನೀವು ಇಡೀ ವೃಕ್ಷವನ್ನು ತಿಳಿದುಕೊಂಡು ಬಿಟ್ಟಿದ್ದೀರಿ. ಯಾವ ರೀತಿ ಧರ್ಮಗಳು ಬರುತ್ತದೆ, ಹೇಗೆ ವೃದ್ಧಿಯನ್ನು ಹೊಂದುತ್ತದೆ. ನಂತರ ನಮ್ಮ ಒಂದು ಧರ್ಮ ಸ್ಥಾಪನೆಯಾಗುತ್ತದೆ, ಉಳಿದ ಎಲ್ಲವೂ ಸಮಾಪ್ತಿಯಾಗುತ್ತದೆ. ಈ ಲಕ್ಷ್ಮೀನಾರಾಯಣರ ರಾಜ್ಯದಲ್ಲಿ ಅನ್ಯ ಯಾವುದೇ ಧರ್ಮ ಇರಲಿಲ್ಲ. ಮತ್ತೆ ನಂತರ ಒಂದು ಧರ್ಮ ಸ್ಥಾಪನೆ ಆಗಲೇಬೇಕು. ಜ್ಞಾನವನ್ನು ತಂದೆಯೇ ಬಂದು ತಿಳಿಸುತ್ತಾರೆ. ನೀವು ಮಕ್ಕಳು ಸಂಪಾದನೆಗಾಗಿ ಎಷ್ಟು ಜ್ಞಾನವನ್ನು ಬಂದು ಓದುತ್ತೀರಿ. ತಂದೆ ಶಿಕ್ಷಕರಾಗಿ ಬರುತ್ತಾರೆ ಎಂದರೆ ಅರ್ಧಕಲ್ಪಕ್ಕಾಗಿ ನಿಮ್ಮ ಸಂಪಾದನೆಯ ಪ್ರಾರಬ್ಧ ತಯಾರಾಗಿ ಬಿಡುತ್ತದೆ. ನೀವು ಬಹಳ ಶ್ರೀಮಂತರಾಗಿ ಬಿಡುತ್ತೀರಿ. ನಿಮಗೆ ಗೊತ್ತಿದೆ, ಈಗ ನಾವು ಓದುತ್ತಿದ್ದೇವೆ. ಇದಾಗಿದೆ ಅವಿನಾಶಿ ಜ್ಞಾನರತ್ನಗಳ ವಿದ್ಯೆ. ಭಕ್ತಿಯನ್ನು ಅವಿನಾಶಿ ಜ್ಞಾನರತ್ನ ಎಂದು ಹೇಳಲಾಗುವುದಿಲ್ಲ. ಭಕ್ತಿಯಲ್ಲಿ ಮನುಷ್ಯರು ಏನೆಲ್ಲವನ್ನು ಓದುತ್ತಾರೆ, ಅದರಿಂದ ನಷ್ಟವೇ ಆಗುತ್ತದೆ. ಜ್ಞಾನರತ್ನಗಳ ಸಾಗರ ಒಬ್ಬ ತಂದೆಗೆ ಹೇಳಲಾಗುತ್ತದೆ. ಬಾಕಿ ಅದಾಗಿದೆ ಭಕ್ತಿ. ಅದರಲ್ಲಿ ಯಾವುದೇ ಗುರಿ ಉದ್ದೇಶವಿಲ್ಲ, ಸಂಪಾದನೆ ಇಲ್ಲ. ಸಂಪಾದನೆಗಾಗಿಯೇ ಶಾಲೆಯಲ್ಲಿ ಓದಿಸಲಾಗುತ್ತದೆ ಹಾಗೂ ಭಕ್ತಿ ಮಾಡಲು ಗುರುವಿನ ಬಳಿ ಹೋಗುತ್ತಾರೆ. ಕೆಲವರು ಯುವ ಅವಸ್ಥೆಯಲ್ಲಿ ಗುರು ಮಾಡುತ್ತಾರೆ.
ಕೆಲವರು ವೃದ್ಧಾಪ್ಯದಲ್ಲಿ ಗುರು ಮಾಡುತ್ತಾರೆ. ಕೆಲವರು ಬಾಲ್ಯ ಅವಸ್ಥೆಯಲ್ಲಿ ಸನ್ಯಾಸವನ್ನು ತೆಗೆದುಕೊಂಡು ಬಿಡುತ್ತಾರೆ. ಕುಂಭಮೇಳದಲ್ಲಿ ಎಷ್ಟೊಂದು ಜನ ಬರುತ್ತಾರೆ. ಸತ್ಯಯುಗದಲ್ಲಂತೂ ಇದು ಯಾವುದೂ ಸಹ ಇರುವುದಿಲ್ಲ. ಮಕ್ಕಳ ಬುದ್ಧಿಯಲ್ಲಿ ಎಲ್ಲ ಮಾತುಗಳ ಸ್ಮೃತಿ ಬಂದು ಬಿಟ್ಟಿದೆ. ರಚಯಿತ ಹಾಗೂ ರಚನೆಯ ಆದಿ ಮಧ್ಯ ಅಂತ್ಯವನ್ನು ನೀವು ತಿಳಿದುಕೊಂಡಿದ್ದೀರಿ. ಅವರು ಕಲ್ಪದ ಆಯುಸ್ಸನ್ನು ದೊಡ್ಡದಾಗಿ ಮಾಡಿಬಿಟ್ಟಿದ್ದಾರೆ. ಈಶ್ವರನನ್ನು ಸರ್ವವ್ಯಾಪಿ ಎಂದು ಹೇಳಿಬಿಟ್ಟಿದ್ದಾರೆ. ಅವರಿಗೆ ಜ್ಞಾನದ ಅರಿವಿಲ್ಲ. ತಂದೆ ಬಂದು ಅಜ್ಞಾನ ನಿದ್ರೆಯಿಂದ ಜಾಗೃತರನ್ನಾಗಿ ಮಾಡುತ್ತಾರೆ. ಈಗ ನಿಮಗೆ ಜ್ಞಾನದ ಧಾರಣೆ ಆಗುತ್ತಾ ಹೋಗುತ್ತದೆ. ಬ್ಯಾಟರಿ ತುಂಬುತ್ತಾ ಹೋಗುತ್ತದೆ. ಜ್ಞಾನದಿಂದ ಸಂಪಾದನೆಯಾಗುತ್ತದೆ, ಭಕ್ತಿಯಿಂದ ನಷ್ಟವಾಗುತ್ತದೆ. ಯಾವಾಗ ನಷ್ಟದ ಸಮಯ ಪೂರ್ಣವಾಗುತ್ತದೆ, ಆಗ ತಂದೆ ಸಂಪಾದನೆ ಮಾಡಿಸಲು ಪರಮಧಾಮದಿಂದ ಬರುತ್ತಾರೆ. ಮುಕ್ತಿಯಲ್ಲಿ ಹೋಗುವುದು ಇದು ಸಹ ಸಂಪಾದನೆಯಾಗಿದೆ. ಎಲ್ಲರೂ ಶಾಂತಿಯನ್ನು ಬೇಡುತ್ತಾ ಇರುತ್ತಾರೆ. ಶಾಂತಿದೇವ ಎಂದು ಹೇಳುವುದರಿಂದ ಬುದ್ಧಿ ಶಿವತಂದೆಯ ಕಡೆಗೆ ಹೊರಟು ಹೋಗುತ್ತದೆ. ಹೇಳುತ್ತಾರೆ, ವಿಶ್ವದಲ್ಲಿ ಶಾಂತಿ ಇರಬೇಕು ಎಂದು. ಯಾರು ಮೊದಲ ನಂಬರಿನವರಾಗಿದ್ದಾರೆ ಅವರಿಗೂ ಸಹ ಏನೂ ತಿಳಿದಿರಲಿಲ್ಲ. ಈಗ ನಿಮಗೆ ಪೂರ್ಣ ಜ್ಞಾನವಿದೆ. ನೀವು ತಿಳಿದಿದ್ದೀರಿ, ನಾವು ಈ ಕರ್ಮಕ್ಷೇತ್ರದಲ್ಲಿ ಕರ್ಮದ ಪಾತ್ರವನ್ನು ಅಭಿನಯಿಸಲು ಬಂದಿದ್ದೇವೆ. ಎಲ್ಲಿಂದ ಬಂದಿದ್ದೇವೆ? ಬ್ರಹ್ಮಲೋಕದಿಂದ, ನಿರಾಕಾರಿ ಪ್ರಪಂಚದಿಂದ ಬಂದಿದ್ದೇವೆ. ಈ ಸಾಕಾರಿ ಪ್ರಪಂಚದಲ್ಲಿ ಪಾತ್ರವನ್ನು ಅಭಿನಯಿಸಲು ನಾವು ಆತ್ಮಗಳು ಬೇರೆ ಜಾಗದಲ್ಲಿ ಇರುವಂಥವರಾಗಿದ್ದೇವೆ. ಇಲ್ಲಿ ಈ 5 ತತ್ವಗಳ ಶರೀರ ಇರುತ್ತದೆ. ಶರೀರ ಇರುವ ಕಾರಣ ನಾವು ಮಾತನಾಡಬಹುದು. ನಾವು ಚೈತನ್ಯ ಪಾತ್ರಧಾರಿಯಾಗಿದ್ದೇವೆ. ಈಗ ನಾವು ನಾಟಕದ ಆದಿ ಮಧ್ಯ ಅಂತ್ಯ ತಿಳಿದಿಲ್ಲ ಎಂದು ಹೇಳಲು ಸಾಧ್ಯವಿಲ್ಲ. ಮೊದಲು ತಿಳಿದಿರಲಿಲ್ಲ. ನಮ್ಮ ತಂದೆಯನ್ನು, ನಮ್ಮ ಮನೆಯನ್ನು, ನಮ್ಮ ರೂಪವನ್ನು ಯಥಾರ್ಥ ರೀತಿಯಲ್ಲಿ ತಿಳಿದಿರಲಿಲ್ಲ. ಈಗ ತಿಳಿದುಕೊಂಡಿದ್ದೇವೆ ಆತ್ಮ ಹೇಗೆ ಪಾತ್ರವನ್ನು ಅಭಿನಯಿಸುತ್ತಾ ಇರುತ್ತದೆ ಎಂದು. ಸ್ಮೃತಿ ಬಂದಿದೆ. ಮೊದಲು ಸ್ಮೃತಿ ಇರಲಿಲ್ಲ. ನೀವು ತಿಳಿದಿದ್ದೀರಿ, ಸತ್ಯ ತಂದೆಯೇ ಸತ್ಯವನ್ನು ತಿಳಿಸುತ್ತಾರೆ. ಇದರಿಂದ ನಾವು ಸತ್ಯಖಂಡದ ಮಾಲೀಕರಾಗಿ ಬಿಡುತ್ತೇವೆ. ಸುಖಮಣಿಯಲ್ಲಿ ಸಹ ಸತ್ಯದ ಬಗ್ಗೆ ಇದೆ. ಸತ್ಯ ಎಂದು ಸತ್ಯಖಂಡಕ್ಕೆ ಹೇಳಲಾಗುತ್ತದೆ. ಎಲ್ಲ ದೇವತೆಯರು ಸತ್ಯವನ್ನು ಹೇಳುವವರಾಗಿರುತ್ತಾರೆ. ಸತ್ಯವನ್ನು ಕಲಿಸುವವರು ಶಿವತಂದೆಯಾಗಿದ್ದಾರೆ. ಅವರ ಮಹಿಮೆ ನೋಡಿ ಎಷ್ಟೊಂದು ಇದೆ. ಗಾಯನ ಮಾಡಿರುವ ಮಹಿಮೆ ನಿಮಗೆ ಕೆಲಸಕ್ಕೆ ಬರುತ್ತದೆ.
ಶಿವತಂದೆಯವರ ಮಹಿಮೆ ಮಾಡುತ್ತಾರೆ. ಅವರೇ ವೃಕ್ಷದ ಆದಿ ಮಧ್ಯ ಅಂತ್ಯವನ್ನು ತಿಳಿದಿದ್ದಾರೆ. ಸತ್ಯವನ್ನು ತಂದೆ ತಿಳಿಸುತ್ತಾರೆ. ಅದರಿಂದ ನೀವು ಮಕ್ಕಳು ಸತ್ಯವಂತರಾಗಿ ಬಿಡುತ್ತೀರಿ. ಸತ್ಯಖಂಡವೂ ಸಹ ಆಗಿಬಿಡುತ್ತದೆ. ಭಾರತ ಸತ್ಯಖಂಡವಾಗಿತ್ತು. ಶಿವತಂದೆಯ ಮಹಿಮೆ ಮಾಡುತ್ತಾರೆ. ಅವರೇ ವೃಕ್ಷದ ಆದಿ ಮಧ್ಯ ಅಂತ್ಯವನ್ನು ತಿಳಿದಿದ್ದಾರೆ. ತಂದೆ ಸತ್ಯವನ್ನು ತಿಳಿಸುತ್ತಾರೆ ಎಂದರೆ ನೀವೆಲ್ಲರೂ ಸತ್ಯವಂತರೂ ಆಗಿಬಿಡುತ್ತೀರಿ. ಸತ್ಯಖಂಡವೂ ಸಹ ಆಗಿಬಿಡುತ್ತದೆ. ಭಾರತ ಸತ್ಯಖಂಡವಾಗಿದ್ದು ನಂಬರ್ 1 ಶ್ರೇಷ್ಠಾತಿ ಶ್ರೇಷ್ಠ ತೀರ್ಥಸ್ಥಾನವೂ ಸಹ ಇದಾಗಿದೆ. ಏಕೆಂದರೆ ಸರ್ವರ ಸದ್ಗತಿ ಮಾಡುವಂತಹ ತಂದೆ ಭಾರತದಲ್ಲಿಯೇ ಬರುತ್ತಾರೆ. ಒಂದು ಧರ್ಮದ ಸ್ಥಾಪನೆಯಾಗುತ್ತದೆ, ಬೇರೆ ಎಲ್ಲವೂ ವಿನಾಶವಾಗಿ ಬಿಡುತ್ತದೆ. ತಂದೆ ತಿಳಿಸಿದ್ದಾರೆ, ಸೂಕ್ಷ್ಮವತನದಲ್ಲಿ ಏನೂ ಇಲ್ಲ. ಇದೆಲ್ಲವೂ ಸಾಕ್ಷಾತ್ಕಾರವಾಗುತ್ತದೆ. ಭಕ್ತಿ ಮಾರ್ಗದಲ್ಲಿ ಸಹ ಸಾಕ್ಷಾತ್ಕಾರವಾಗುತ್ತದೆ. ಸಾಕ್ಷಾತ್ಕಾರವಾಗದಿದ್ದರೆ ಇಷ್ಟೊಂದು ಮಂದಿರಗಳು ಹೇಗೆ ಮಾಡುತ್ತಾರೆ? ಪೂಜೆ ಏಕೆ ಮಾಡುತ್ತಾರೆ? ಸಾಕ್ಷಾತ್ಕಾರ ಮಾಡುತ್ತಾರೆ ಎಂದರೆ ಅನುಭವ ಮಾಡುತ್ತಾರೆ, ಇವರು ಚೈತನ್ಯದಲ್ಲಿ ಇದ್ದರು ಎಂದು. ತಂದೆ ತಿಳಿಸುತ್ತಾರೆ, ಭಕ್ತಿ ಮಾರ್ಗದಲ್ಲಿ ಎಷ್ಟೊಂದು ಮಂದಿರ ಇತ್ಯಾದಿಗಳು ಮಾಡಲಾಗಿದೆ. ಏನೆಲ್ಲವನ್ನು ನೀವು ಕೇಳಿದಿರಿ, ನೋಡಿದಿರಿ, ಅದೆಲ್ಲವೂ ಸಹ ಪುನರಾವರ್ತನೆಯಾಗುತ್ತದೆ. ಚಕ್ರ ತಿರುಗುತ್ತಲೇ ಇರುವುದು. ಜ್ಞಾನ ಹಾಗೂ ಭಕ್ತಿಯ ಆಟ ಮಾಡಲಾಗಿದೆ. ಜ್ಞಾನ, ಭಕ್ತಿ, ವೈರಾಗ್ಯ ಎಂದು ಹೇಳಲಾಗುತ್ತದೆ. ಆದರೆ ಇದನ್ನು ಆಳವಾಗಿ ತಿಳಿದುಕೊಂಡಿಲ್ಲ. ತಂದೆ ಕುಳಿತು ತಿಳಿಸುತ್ತಾರೆ, ಜ್ಞಾನವಾಗಿದೆ ದಿನ, ಭಕ್ತಿಯಾಗಿದೆ ರಾತ್ರಿ. ರಾತ್ರಿಯ ವೈರಾಗ್ಯವಾಗಿ ಮತ್ತೆ ದಿನ ಬರುತ್ತದೆ. ಭಕ್ತಿಯಲ್ಲಿ ದುಃಖವಿದೆ, ಆದ್ದರಿಂದ ಅದರ ವೈರಾಗ್ಯ ಮಾಡಲಾಗುತ್ತದೆ. ಸುಖದ ವೈರಾಗ್ಯ ಎಂದು ಹೇಳಲು ಸಾಧ್ಯವಿಲ್ಲ. ಸನ್ಯಾಸವನ್ನು ಸಹ ದುಃಖದ ಕಾರಣ ತೆಗೆದುಕೊಳ್ಳುತ್ತಾರೆ. ಪವಿತ್ರತೆಯಲ್ಲಿ ಸುಖವಿದೆ ಎಂದು ತಿಳಿಯುತ್ತಾರೆ. ಆದ್ದರಿಂದ ಪತ್ನಿಯನ್ನು ತ್ಯಾಗ ಮಾಡಿ ಹೊರಟು ಹೋಗುತ್ತಾರೆ. ಇತ್ತೀಚೆಗಂತೂ ಶ್ರೀಮಂತರು ಆಗಿದ್ದಾರೆ, ಏಕೆಂದರೆ ಸಂಪತ್ತು ಇಲ್ಲದೆ ಸುಖ ಸಿಗಲು ಸಾಧ್ಯವಿಲ್ಲ. ಮಾಯೆ ದಾಳಿ ಮಾಡಿ ಕಾಡಿನಿಂದ ಮತ್ತೆ ನಗರಕ್ಕೆ ಕರೆತರುತ್ತದೆ. ವಿವೇಕಾನಂದ ಹಾಗೂ ರಾಮಕೃಷ್ಣ ಇಬ್ಬರೂ ಸಹ ದೊಡ್ಡ ಸನ್ಯಾಸಿಗಳು ಇದ್ದು ಹೋಗಿದ್ದಾರೆ. ಸನ್ಯಾಸದ ಶಕ್ತಿ ರಾಮಕೃಷ್ಣರಲ್ಲಿ ಇತ್ತು. ಬಾಕಿ ಭಕ್ತಿಯ ತಿಳುವಳಿಕೆ ಮತ್ತು ಭಕ್ತಿಯ ಬಗ್ಗೆ ತಿಳಿಸುವುದು ವಿವೇಕಾನಂದರಲ್ಲಿ ಇತ್ತು. ಇಬ್ಬರದೂ ಪುಸ್ತಕಗಳಿವೆ. ಪುಸ್ತಕವನ್ನು ಬರೆಯುತ್ತಾರೆ ಎಂದರೆ ಏಕಾಗ್ರ ಚಿತ್ತರಾಗಿ ಕುಳಿತು ಬರೆಯುತ್ತಾರೆ.
ರಾಮಕೃಷ್ಣರು ತಮ್ಮ ಬಯೋಗ್ರಫಿ ಅಥವಾ ಜೀವನ ಚರಿತ್ರೆಯನ್ನು ಬರೆಯುವಾಗ ಶಿಷ್ಯನಿಗೆ ಹೇಳಿದರು, ದೂರ ಹೋಗಿ ಕುಳಿತುಕೋ ಎಂದು. ಬಹಳ ತೀಕ್ಷ್ಣ ಸನ್ಯಾಸಿಯಾಗಿದ್ದರು. ಅವರ ಹೆಸರು ಬಹಳ ಇದೆ. ತಂದೆ ಈ ರೀತಿ ಹೇಳುವುದಿಲ್ಲ, ಪತ್ನಿಗೆ ತಾಯಿ ಎಂದು ಕರೆಯಿರಿ ಎಂದು. ತಂದೆ ಹೇಳುತ್ತಾರೆ, ಅವರನ್ನು ಸಹ ಆತ್ಮ ಎಂದು ತಿಳಿಯಿರಿ. ಎಲ್ಲ ಆತ್ಮಗಳು ಸಹೋದರ ಸಹೋದರ ಆಗಿದ್ದಾರೆ. ಸನ್ಯಾಸಿಯ ಮಾತು ಭಿನ್ನವಾಗಿದೆ. ಅವರು ಪತ್ನಿಯನ್ನು ತಾಯಿ ಎಂದು ತಿಳಿದರು. ತಾಯಿಯನ್ನು ಕುಳಿತು ವರ್ಣನೆ ಮಾಡಿದರು. ಇದು ಜ್ಞಾನದ ಮಾರ್ಗವಾಗಿದೆ. ವೈರಾಗ್ಯದ ಮಾತು ಭಿನ್ನವಾಗಿದೆ. ಬಾಬಾ ಹೇಳುತ್ತಾರೆ, ಮಕ್ಕಳೇ, ತಮ್ಮನ್ನು ಸಹೋದರ ಸಹೋದರ ಎಂದುಕೊಳ್ಳಿ. ಇದಾಗಿದೆ ಜ್ಞಾನದ ಮಾತು, ಅದಾಗಿದೆ ಒಬ್ಬರ ಮಾತು. ಇಲ್ಲಂತೂ ಪ್ರಜಾಪಿತ ಬ್ರಹ್ಮನ ಸಂತಾನ ಅನೇಕ ಸಹೋದರ ಸಹೋದರಿಯರಿದ್ದಾರೆ ಅಲ್ಲವೇ? ತಂದೆ ಕುಳಿತು ಎಲ್ಲ ಮಾತುಗಳನ್ನು ತಿಳಿಸುತ್ತಾರೆ. ಇವರು ಸಹ ಶಾಸ್ತ್ರ ಇತ್ಯಾದಿಗಳನ್ನು ಓದಿದ್ದಾರೆ. ನಿವೃತ್ತಿ ಮಾರ್ಗದ ಧರ್ಮವೇ ಬೇರೆಯಾಗಿದೆ. ಅದಾಗಿದೆ ಹದ್ದಿನ ವೈರಾಗ್ಯ. ನಿಮಗಂತೂ ಇಡೀ ಬೇಹದ್ದಿನ ಪ್ರಪಂಚದೊಂದಿಗೆ ವೈರಾಗ್ಯವಿದೆ. ಸಂಗಮಯುಗದಲ್ಲಿಯೇ ತಂದೆ ಬಂದು ನಿಮಗೆ ಬೇಹದ್ದಿನ ಮಾತುಗಳನ್ನು ತಿಳಿಸುತ್ತಾರೆ. ಈಗ ಈ ಹಳೆಯ ಪ್ರಪಂಚದೊಂದಿಗೆ ವೈರಾಗ್ಯ ಮಾಡಬೇಕು. ನಿಮ್ಮಲ್ಲಿ ವೈರಾಗ್ಯ ಬರಬೇಕು. ಇದು ಬಹಳ ಪತಿತ ಚೀಚಿ ಪ್ರಪಂಚವಾಗಿದೆ. ಇಲ್ಲಿ ಶರೀರ ಪಾವನವಾಗಲು ಸಾಧ್ಯವಿಲ್ಲ. ಆತ್ಮಕ್ಕೆ ಹೊಸ ಶರೀರ ಸತ್ಯುಗದಲ್ಲಿ ಸಿಗಲು ಸಾಧ್ಯ. ಕರ್ಮಾತೀತ ಸ್ಥಿತಿ ಬರುವವರೆಗೂ ಬಲೆ ಇಲ್ಲಿ ಆತ್ಮ ಪವಿತ್ರವಾಗುತ್ತದೆ, ಆದರೆ ಶರೀರ ಅಪವಿತ್ರವಾಗಿಯೇ ಇರುತ್ತದೆ. ಚಿನ್ನದಲ್ಲಿ ಬೆರಕೆಯಾಗುವುದರಿಂದ ಆಭರಣವೂ ಸಹ ಬೆರಕೆ ಇರುವಂತಹದ್ದಾಗಿದೆ. ಬೆರಕೆಯನ್ನು ಸಮಾಪ್ತಿ ಮಾಡಿಬಿಟ್ಟರೆ ಆಭರಣವೂ ಸಹ ಸತ್ಯ ಚಿನ್ನದ್ದಾಗಿ ಬಿಡುತ್ತದೆ. ಈ ಲಕ್ಷ್ಮೀನಾರಾಯಣರ ಆತ್ಮ ಹಾಗೂ ಶರೀರ ಎರಡೂ ಸತೋಪ್ರಧಾನವಾಗಿದೆ. ನಿಮ್ಮ ಆತ್ಮ ಹಾಗೂ ಶರೀರ ಎರಡೂ ತಮೋಪ್ರಧಾನ ಕಪ್ಪಾಗಿದೆ. ಆತ್ಮ ವಿಕಾರದ ಮೇಲೆ ಕುಳಿತು ಕಪ್ಪಾಗಿ ಬಿಟ್ಟಿದೆ. ತಂದೆ ಹೇಳುತ್ತಾರೆ, ನಾನು ಬಂದು ನಿಮ್ಮನ್ನು ಕಪ್ಪಾಗಿದ್ದವರನ್ನು ಸುಂದರರನ್ನಾಗಿ ಮಾಡುತ್ತೇನೆ. ಇದೆಲ್ಲವೂ ಜ್ಞಾನದ ಮಾತುಗಳಾಗಿವೆ, ಬಾಕಿ ನೀರಿನ ಮಾತಲ್ಲ. ಎಲ್ಲರೂ ಕಾಮಚಿತೆಯ ಮೇಲೆ ಕುಳಿತು ಪತಿತರಾಗಿ ಬಿಟ್ಟಿದ್ದಾರೆ. ಆದ್ದರಿಂದ ರಾಖಿಯನ್ನು ಕಟ್ಟಿಸಲಾಗಿದೆ, ಪಾವನರಾಗುವ ಪ್ರತಿಜ್ಞೆ ಮಾಡಿ ಎಂದು. ತಂದೆ ಹೇಳುತ್ತಾರೆ, ನಾನು ಆತ್ಮಗಳ ಜೊತೆ ಮಾತನಾಡುತ್ತೇನೆ. ನಾನು ಆತ್ಮಗಳ ತಂದೆಯಾಗಿದ್ದೇನೆ. ನೀವು ನನ್ನನ್ನು ಕರೆಯುತ್ತಾ ಬಂದಿದ್ದೀರಿ, ಬಾಬಾ ಬನ್ನಿ, ನಮ್ಮನ್ನು ಸುಖಧಾಮಕ್ಕೆ ಕರೆದುಕೊಂಡು ಹೋಗಿ ದುಃಖವನ್ನು ದೂರ ಮಾಡಿ, ಕಲಿಯುಗದಲ್ಲಿ ಅಪಾರ ದುಃಖವಿದೆ ಎಂದು.
ತಂದೆ ತಿಳಿಸುತ್ತಾರೆ, ನೀವು ಕಾಮಚಿತೆಯ ಮೇಲೆ ಕುಳಿತುಕೊಂಡು ಕಪ್ಪು ತಮೋಪ್ರಧಾನ ಆಗಿಬಿಟ್ಟಿದ್ದೀರಿ. ಈಗ ನಾನು ಬಂದಿದ್ದೇನೆ ಕಾಮಚಿತೆಯಿಂದ ಹೊರತಂದು ಜ್ಞಾನಚಿತೆಯ ಮೇಲೆ ಕೂರಿಸಲು. ಈಗ ಪವಿತ್ರರಾಗಿ ಸ್ವರ್ಗಕ್ಕೆ ಹೋಗಬೇಕಾಗಿದೆ. ಶಿವತಂದೆಯನ್ನು ನೆನಪು ಮಾಡಬೇಕು. ತಂದೆ ಸೆಳೆಯುತ್ತಾರೆ. ತಂದೆಯ ಬಳಿ ದಂಪತಿಗಳು ಬರುತ್ತಾರೆ. ಒಬ್ಬರಿಗೆ ಸೆಳೆತವಾಗುತ್ತದೆ, ಇನ್ನೊಬ್ಬರಿಗೆ ಆಗುವುದಿಲ್ಲ. ಪತಿ ತಕ್ಷಣ ಹೇಳಿಬಿಡುತ್ತಾರೆ, ನಾವು ಈ ಅಂತಿಮ ಜನ್ಮದಲ್ಲಿ ಪವಿತ್ರರಾಗಿ ಇರುತ್ತೇವೆ ಎಂದು. ನಿಶ್ಚಯವಾದರೆ ಬೇಹದ್ದಿನ ತಂದೆಗೆ ಪತ್ರವನ್ನು ಬರೆಯುತ್ತಾರೆ. ಸಂಬಂಧದಲ್ಲಿ ಇರುತ್ತಾರೆ, ಪವಿತ್ರರಾಗಿರುತ್ತಾರೆ. ತಮ್ಮ ವ್ಯಾಪಾರ ವ್ಯವಹಾರದಲ್ಲಿ ಮಗ್ನರಾಗಿರುತ್ತಾರೆ. ತಂದೆಯ ನೆನಪು ಎಲ್ಲಿದೆ? ಇಂತಹ ತಂದೆಯನ್ನಂತೂ ಬಹಳ ನೆನಪು ಮಾಡಬೇಕು. ಪತಿ ಪತ್ನಿಗೆ ಪರಸ್ಪರ ಎಷ್ಟು ಪ್ರೀತಿ ಇರುತ್ತದೆ. ಪತಿಯನ್ನು ನೆನಪು ಮಾಡುತ್ತಾರೆ. ಬೇಹದ್ದಿನ ತಂದೆಯನ್ನು ಎಲ್ಲರಿಗಿಂತ ಜಾಸ್ತಿ ನೆನಪು ಮಾಡಬೇಕಾಗಿದೆ. ಗಾಯನವೂ ಇದೆ, ಪ್ರೀತಿ ಮಾಡಿ ಅಥವಾ ತಿರಸ್ಕಾರ ಮಾಡಿ, ನಾವು ಎಂದೂ ಸಹ ನಿಮ್ಮ ಕೈಯನ್ನು ಬಿಡುವುದಿಲ್ಲ ಎಂದು. ಇಲ್ಲಿ ಬಂದು ಇರಬೇಕು ಎಂದಲ್ಲ. ಮನೆ ಮಠವನ್ನು ಬಿಟ್ಟು ಇಲ್ಲಿ ಬಂದು ಇದ್ದರೆ ಅದಂತೂ ಸನ್ಯಾಸವಾಗಿ ಬಿಡುತ್ತದೆ. ನಿಮಗೆ ಹೇಳಲಾಗುತ್ತದೆ, ಗೃಹಸ್ಥ ವ್ಯವಹಾರದಲ್ಲಿ ಇದ್ದು ಪವಿತ್ರರಾಗಿರಿ ಎಂದು. ಯಾರು ತಂದೆಯವರಾಗಿ ಯಜ್ಞದಲ್ಲಿ ಇದ್ದುಕೊಂಡು ಆತ್ಮಿಕ ಸೇವೆ ಮಾಡುವುದಿಲ್ಲ, ಅವರು ಹೋಗಿ ದಾಸದಾಸಿಯಾಗುತ್ತಾರೆ. ನಂತರ ಅಂತಿಮದಲ್ಲಿ ನಂಬರ್ವಾರ್ ಪುರುಷಾರ್ಥದ ಅನುಸಾರ ಕಿರೀಟ ಸಿಗುತ್ತದೆ. ಅವರ ಮನೆತನವೂ ಸಹ ಇರುತ್ತದೆ. ಪ್ರಜೆಯಲ್ಲಿ ಬರಲು ಸಾಧ್ಯವಿಲ್ಲ. ಯಾರು ಹೊರಗಡೆಯವರು ಬಂದು ಒಳಗಡೆಯವರು ಆಗಲು ಸಾಧ್ಯವಿಲ್ಲ. ವಲ್ಲಭಾಚಾರಿ ಹೊರಗಡೆಯವರಿಗೆ ಎಂದೂ ಸಹ ಒಳಗಡೆ ಬರಲು ಬಿಡುತ್ತಿರಲಿಲ್ಲ. ಇದೆಲ್ಲವೂ ತಿಳಿದುಕೊಳ್ಳುವ ಮಾತಾಗಿದೆ. ಸೆಕೆಂಡಿನ ಜ್ಞಾನವಾಗಿದೆ ಅಂದ ಮೇಲೆ ತಂದೆಯನ್ನು ಜ್ಞಾನಸಾಗರ ಎಂದು ಏಕೆ ಹೇಳಲಾಗುತ್ತದೆ? ತಿಳಿಸುತ್ತಲೇ ಇರುತ್ತಾರೆ, ಅಂತ್ಯದವರೆಗೂ ತಿಳಿಸುತ್ತಲೇ ಇರುತ್ತಾರೆ. ಯಾವಾಗ ರಾಜಧಾನಿ ಸ್ಥಾಪನೆಯಾಗಿ ಬಿಡುತ್ತದೆ, ನೀವು ಕರ್ಮಾತೀತ ಸ್ಥಿತಿಯಲ್ಲಿ ಬಂದು ಬಿಡುತ್ತೀರಿ. ಆಗ ಜ್ಞಾನ ಪೂರ್ಣವಾಗುತ್ತದೆ. ಇದು ಸೆಕೆಂಡಿನ ಮಾತಾಗಿದೆ, ಆದರೆ ಮತ್ತೆ ತಿಳಿಸಬೇಕಾಗುತ್ತದೆ. ಹದ್ದಿನ ತಂದೆಯಿಂದ ಹದ್ದಿನ ಆಸ್ತಿ, ಬೇಹದ್ದಿನ ತಂದೆ ವಿಶ್ವದ ಮಾಲೀಕರನ್ನಾಗಿ ಮಾಡುತ್ತಾರೆ. ನೀವು ಸುಖಧಾಮಕ್ಕೆ ಹೋಗುತ್ತೀರಿ ಎಂದರೆ ಉಳಿದವರೆಲ್ಲರೂ ಶಾಂತಿಧಾಮಕ್ಕೆ ಹೊರಟು ಹೋಗುತ್ತಾರೆ. ಅಲ್ಲಂತೂ ಸುಖವೇ ಸುಖ ಇರುತ್ತದೆ. ಶಿವತಂದೆ ಬಂದಿದ್ದಾರೆ, ಇದಂತೂ ನಿಶ್ಚಿತವಾಗಿದೆ. ನಾವು ಹೊಸ ಪ್ರಪಂಚದ ಮಾಲೀಕರು ಆಗುತ್ತಿದ್ದೇವೆ ಈ ರಾಜಯೋಗದ ವಿದ್ಯೆಯಿಂದ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಮರಳಿ ಸಿಕ್ಕಿರುವಂತಹ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ. ಆತ್ಮೀಯ ಮಕ್ಕಳಿಂದ ಆತ್ಮೀಯ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೆ ಮುಖ್ಯ ಸಾರ.
ಈ ಪತಿತ ಚೀಚಿ ಪ್ರಪಂಚದಿಂದ ಬೇಹದ್ದಿನ ವೈರಾಗ್ಯ ಇಟ್ಟುಕೊಂಡು ಆತ್ಮವನ್ನು ಪಾವನ ಮಾಡುವ ಪೂರ್ಣ ಪುರುಷಾರ್ಥ ಮಾಡಬೇಕಾಗಿದೆ. ಒಬ್ಬ ತಂದೆಯ ಆಕರ್ಷಣೆಯಲ್ಲಿಯೇ ಇರಬೇಕಾಗಿದೆ. ಜ್ಞಾನದ ಧಾರಣೆಯಿಂದ ತಮ್ಮ ಆತ್ಮರೂಪಿ ಬ್ಯಾಟರಿಯನ್ನು ತುಂಬಿಕೊಳ್ಳಬೇಕಾಗಿದೆ. ಜ್ಞಾನರತ್ನಗಳಿಂದ ತಮ್ಮನ್ನು ಶ್ರೀಮಂತರನ್ನಾಗಿ ಮಾಡಿಕೊಳ್ಳಬೇಕಾಗಿದೆ. ಈಗ ಸಂಪಾದನೆಯ ಸಮಯವಾಗಿದೆ. ಇದರಿಂದ ನಷ್ಟದಿಂದ ತಪ್ಪಿಸಿಕೊಳ್ಳಬೇಕಾಗಿದೆ. ವರದಾನ: ಜ್ಞಾನರತ್ನಗಳನ್ನು ಧಾರಣೆ ಮಾಡಿಕೊಂಡು ವ್ಯರ್ಥವನ್ನು ಸಮಾಪ್ತಿಗೊಳಿಸುವಂತಹ ಪವಿತ್ರ ಹಂಸ ಆಗಿರಿ. ವರದಾನದ ವಿವರಣೆ: ಪವಿತ್ರ ಹಂಸಗಳ ಎರಡು ವಿಶೇಷತೆಗಳಿವೆ. ಒಂದು, ಜ್ಞಾನರತ್ನಗಳನ್ನು ಆಯ್ಕೆ ಮಾಡಿಕೊಳ್ಳುವುದು ಮತ್ತು ಇನ್ನೊಂದು, ನಿರ್ಣಯ ಶಕ್ತಿಯ ಮೂಲಕ ಹಾಲು ಮತ್ತು ನೀರನ್ನು ಬೇರೆ ಮಾಡುವುದು. ಹಾಲು ಮತ್ತು ನೀರಿನ ಅರ್ಥವಿದೆ, ಸಮರ್ಥ ಮತ್ತು ವ್ಯರ್ಥದ ನಿರ್ಣಯ. ವ್ಯರ್ಥವನ್ನು ನೀರಿನ ಸಮಾನ ಎಂದು ಹೇಳಲಾಗುತ್ತದೆ ಮತ್ತು ಸಮರ್ಥವನ್ನು ಹಾಲಿನ ಸಮಾನ ಎಂದು ಹೇಳಲಾಗುತ್ತದೆ. ಅಂದ ಮೇಲೆ ವ್ಯರ್ಥವನ್ನು ಸಮಾಪ್ತಿ ಮಾಡುವುದು ಅರ್ಥಾತ್ ಪವಿತ್ರ ಹಂಸ ಆಗುವುದು. ಪ್ರತಿ ಸಮಯದಲ್ಲಿ ಬುದ್ಧಿಯಲ್ಲಿ ಜ್ಞಾನರತ್ನಗಳ ವಿಚಾರವೇ ನಡೆಯುತ್ತಿರಲಿ, ಮನನ ನಡೆಯುತ್ತಿರಲಿ, ಆಗಲೇ ರತ್ನಗಳಿಂದ ಸಂಪನ್ನರಾಗಿ ಬಿಡುತ್ತೀರಿ. ಸ್ಲೋಗನ್: ಸದಾ ತಮ್ಮ ಶ್ರೇಷ್ಠ ಸ್ಥಾನದಲ್ಲಿ ಸ್ಥಿತರಾಗಿದ್ದು ವಿರೋಧವನ್ನು ಸಮಾಪ್ತಿ ಮಾಡುವವರೇ ವಿಜಯೀ ಆತ್ಮರಾಗಿದ್ದಾರೆ. ಇಂದಿನ ಮುರಳಿಯ ಪ್ರಶ್ನೆ: ಮುಕ್ತಿಧಾಮಕ್ಕೆ ಹೋಗುವುದು ಸಂಪಾದನೆ ಆಗಿದೆಯೇ ಅಥವಾ ನಷ್ಟವಾಗಿದೆಯೇ? ಉತ್ತರ: ಭಕ್ತರಿಗೆ ಇದು ಸಹ ಸಂಪಾದನೆ ಆಗಿದೆ, ಏಕೆಂದರೆ ಅರ್ಧ ಕಲ್ಪದಿಂದ ಶಾಂತಿ ಶಾಂತಿ ಕೇಳುತ್ತಾ ಬಂದಿದ್ದಾರೆ. ಬಹಳ ಪರಿಶ್ರಮದ ನಂತರವೂ ಸಹ ಶಾಂತಿ ಸಿಗಲಿಲ್ಲ. ಈಗ ಶಿವತಂದೆಯ ಮೂಲಕ ಶಾಂತಿ ಸಿಗುತ್ತದೆ, ಅರ್ಥಾತ್ ಮುಕ್ತಿಧಾಮಕ್ಕೆ ಹೋಗುತ್ತಾರೆ. ಇದು ಸಹ ಅರ್ಧಕಲ್ಪದ ಪರಿಶ್ರಮದ ಫಲವಾಯಿತು. ಇದರಿಂದ ಇದನ್ನು ಸಹ ಸಂಪಾದನೆ ಎನ್ನಲಾಗುವುದು, ನಷ್ಟವಲ್ಲ. ನೀವು ಮಕ್ಕಳು ಜೀವನ್ಮುಕ್ತಿಧಾಮಕ್ಕೆ ಹೋಗಲು ಪುರುಷಾರ್ಥ ಮಾಡುತ್ತೀರಿ. ನಿಮ್ಮ ಬುದ್ಧಿಯಲ್ಲಿ ವಿಶ್ವದ ಇತಿಹಾಸ ಭೂಗೋಳ ಕುಣಿಯುತ್ತಿದೆ. ಒಳ್ಳೆಯದು. ಓಂ ಶಾಂತಿ.